Praise the Lord. ಎಲ್ಲರಿಗೂ ಯೇಸು ಸ್ವಾಮಿ ನಾಮದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತಗಳು, ವಂದನೆಗಳು. ತಿರುಗಿ ದೇವರು ಈ ಒಂದು ರಾತ್ರಿ ಸಮಯದಲ್ಲಿ ಒಂದು ಲೈವ್ ಬರಲಿಕ್ಕೆ ದೇವರು ಸಹಾಯ ಮಾಡಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅನೇಕ ವಿಧವಾದ ವಿಡಿಯೋಗಳ ಮೂಲಕವಾಗಿ ಅನೇಕ ರೀತಿಯಾದ ಒಂದು ವಾಕ್ಯಗಳನ್ನು ಕಲಿತುಕೊಳ್ತಾ ಇದ್ದೀವಿ. ತಿರುಗಿ ದೇವರು ಈ ಸಮಯದಲ್ಲಿ ಪುನಃ ಇನ್ನೊಂದು ವಿಡಿಯೋ ಮೂಲಕವಾಗಿ ಹೊಸ ವಿಷಯವನ್ನು ತಿಳಿದುಕೊಳ್ಳಲು ದೇವರು ಕೃಪೆ ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ಒಂದು ಸಮಯದಲ್ಲಿ ನಾನು ವಿಶೇಷವಾಗಿ ಪವಿತ್ರಾತ್ಮ ಪವಿತ್ರಾತ್ಮನ ಕುರಿತು ನಾನು ಮಾತನಾಡಲು ಇಲ್ಲಿ ಒಂದು ಈ ಒಂದು ಗಾಡ್ ಕ್ವೆಶನ್ಸ್ ವೆಬ್ಸೈಟಲ್ಲಿ ಇದನ್ನು ನಾನು ಓದ್ತಾ ಇದ್ದೀನಿ. ಸೊ ಅದೇ ಈ ಮಾ ಈ ಒಂದು ವಿಚಾರ, ಈ ಒಂದು ಒಂದು ವಾಕ್ಯಗಳು ಏನದವು ಇವು ನೋಡುವಂಥ ನಿಮ್ಮೆಲ್ಲರಿಗೂ ಹಂಚಿಕೊಳ್ಬೇಕಂತೇಳಿ ನಾನು ಈ ಸಮಯದಲ್ಲಿ ಲವ್ ಲೈವ್ ಆಗಿ ಬಂದು ಮಾತನಾಡ್ತಾ ಇದ್ದೀನಿ. ನೋಡ್ರಿ, ಈ ಸಮಯದಲ್ಲಿ ನಾವು ನೋಡುವಂಥ ಟಾಪಿಕ್ಕು ಇದು ಒಂದು ಯಾವುದಂದರೆ ಪವಿತ್ರ ಆತ್ಮನು ಎಲ್ಲಿ ಇರ್ತಾನೆ ಅನ್ನುವಂಥ ಒಂದು ಟಾಪಿಕ್ ಇದು. ಸೊ ಇದನ್ನು ನಾನು ಒಂದೊಂದಾಗಿ ಓದಿ ಅರ್ಥ ಆಗಪ್ಲೆ ನಾನು ನಿಮಗೆ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ ನಾನು. ಸೊ ಅಷ್ಟರಲ್ಲಿ ಎಲ್ಲರೂ ದಯವಿಟ್ಟು ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡ್ರಿ. ಆವಾಗ ಪವಿತ್ರಾತ್ಮನು ಎಲ್ಲಿ ಇರ್ತಾನೆ ಅಂಥೇಳಿ ನಮಗೆ ಸತ್ಯವಾಕ್ಯದ ಮೂಲಕ ನಮ್ಗೆ ಗೊತ್ತಾಯ್ತದ. ಸೊ ನಾನು ಇಲ್ಲಿ ಮೊದಲಿಂದ ಸ್ಟಾರ್ಟ್ ಮಾಡ್ಲತ್ತಿದ್ದೆ ನೋಡ್ರಿ. ಇಲ್ಲಿ ಏನು ಹೇಳ್ತದೆ ಅಂತಂದರೆ, so scriptures tells us that the Father is in heaven and the Son is at his right hand. ವಾಕ್ಯ ನಮಗೇನು ಹೇಳ್ತದ ಅಂತಂದ್ರೆ, ಏನು ಹೇಳ್ತಾ ಇದೆ ಇಲ್ಲಿ ವಾಕ್ಯ ಅಂತಂದರೆ, ತಂದೆಯಾದ ದೇವರು ಪರಲೋಕದಲ್ಲಿ ಹರ ಅಂತ, ಮತ್ತು ಮಗನು ಆತನ ಒಂದು ಬಲ ಬಲಪಾರ್ಶ್ವದಲ್ಲಿ ಬಲಗಡೆಯಲ್ಲಿ ಇದ್ದಾನೆ ಅಂಥೇಳಿ ವಾಕ್ಯ ಹೇಳ್ತದೆ ನಮ್ಗೆ. ಅದು ಯಾವ ವಾಕ್ಯದಲ್ಲಿ ಅಂದರೆ ಮತ್ತಾಯನು ಬರೆದ ಸುವಾರ್ತೆ ಅಧ್ಯಾಯ ಆರು ಒಂಬತ್ತರಲ್ಲಿ ಏನಂತಿದೆ ನೋಡಿ ಅಲ್ಲಿ.
ತಂದೆ ಎಲ್ಲಿದ್ದಾನೆ ಅಂಥೇಳಿ ನಾವು ಈ ವಾಕ್ಯದಲ್ಲಿ ನೋಡ್ಬೋದು. ನಾವು ಇಲ್ಲಿ ವಾಕ್ಯದಲ್ಲಿ ದೇವರು ಪರಲೋಕದಲ್ಲಿರುವ ನಮ್ಮ ತಂದೆ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ ಎಂದು ಈ ವಾಕ್ಯದಲ್ಲಿ ನೋಡ್ತೀವಿ ನಾವು. ಅಂದರೆ ಪರಲೋಕದಲ್ಲಿ ತಂದೆಯಾದ ದೇವರು ಇದ್ದಾನೆ ಅಂತೇಳಿ ಈ ವಾಕ್ಯದಲ್ಲಿ ಗೊತ್ತಾಯಿತು. ಮತ್ತು ಇವಾಗ ಮಗನು ಎಲ್ಲಿದ್ದಾನೆ ಅಂತೇಳಿ ನೋಡ್ಬೇಕಂತಂದರೆ, and call no man your father on earth, for you have one Father who is heaven. ಈ ಒಂದು ಭೂಲೋಕದಲ್ಲಿ ನಮಗೆ ನಮಗೊಂದು ತಂದೆಯಾದವರು ಅವರು ಯಾರು ಪರ್ಮನೆಂಟ್ ತಂದೆಯಾದವರು ಯಾರಿಲ್ಲ. ನಮಗೆ ಪರ್ಮನೆಂಟು ತಂದೆ ಯಾರು ಅಂತಂದ್ರೆ ಅವರು ಪರಲೋಕದಲ್ಲಿರುವಂಥ ನಮ್ಮ ಒಂದು ದೇವರು ಅಂಥೇಳಿ ನಾವು ಈ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಒಂಬತ್ತರಲ್ಲಿ ನೋಡ್ಬೋದು. ಮತ್ತು ನಾವು ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತ್ನಾಲ್ಕರಲ್ಲಿ ಸೊ ಏನು ಹೇಳಿ ಏನಿದೆ ಈ ವಾಕ್ಯ ಏನಿದೆ ಅಂತಂದರೆ, who is to condemn? Christ Jesus, the one who died, more than that, who was raised, who is at the right hand of God, who indeed is interceding for us. ದೇವರಿಗೆ ಮತ್ತು ನಮ್ಮ ಮಧ್ಯದಲ್ಲಿ ಒಬ್ಬರೇ ಇದ್ದಾರೆ, ಅವ್ರು ಯಾರು ಅಂತಂದರೆ ಯೇಸು ಕ್ರಿಸ್ತರು. ಇವಾಗ ಯೇಸು ಕ್ರಿಸ್ತ ಅವರು ಎಲ್ಲಿದ್ದಾರೆ? ಸತ್ತರು, ಹೂಣಲ್ಪಟ್ಟರು ಮತ್ತು ಅವರು ಎದ್ದು ಪರಲೋಕದಲ್ಲಿ ತಂದೆಯಾದ ದೇವರ ಬಲಗಡೆಯಲ್ಲಿದ್ದಾರೆ ಅಂಥೇಳಿ ಈ ವಾಕ್ಯದಲ್ಲಿ ನೋಡ್ಬೋದು ನಾವು. ಸೊ ಇವಾಗ ತಂದೆಯಾದ ದೇವರು ಪರಲೋಕದಲ್ಲಿದ್ದಾರೆ, ಯೇಸು ಸ್ವಾಮಿ ಪರಲೋಕದಲ್ಲಿದ್ದಾರೆ. ಹಾಗಾದರೆ ಪವಿತ್ರಾತ್ಮನು ಎಲ್ಲಿದ್ದಾನೆ ಎಂದು ನಾವು ಈ ವಾಕ್ಯದಲ್ಲಿ ತಿಳಿದುಕೊಳ್ಳೋಣ. ಸೊ ಪವಿತ್ರಾತ್ಮನನ್ನು ನಾವು ಎಲ್ಲಿ ಹುಡುಕ್ಬೋದು ಅಂಥೇಳಿ ನಾವು ಈ ವಾಕ್ಯದಲ್ಲಿ ಈ ಒಂದು ವಿಡಿಯೋ ಮೂಲಕವಾಗಿ ನಾವು ತಿಳಿದುಕೊಳ್ಳಲು ನಾವು ಪ್ರಯತ್ನ ಮಾಡೋಣ. As God the Holy Spirit is omnipresent. So ದೇವರು, ಪವಿತ್ರಾತ್ಮನಾದ ದೇವರು ಪ್ರತಿಯೊಂದು ಕಡೆ ಇರುವ ಆತನಾಗಿದ್ದಾನೆ ಅಂಥೇಳಿ ನಮಗೆ ಗೊತ್ತು ವಾಕ್ಯದಲ್ಲಿ. At the same time he is present in a special way in God's people. ಅದೇ ರೀತಿ ಆ ಒಂದು ಪವಿತ್ರಾತ್ಮನ ದೇವರು ಆತನ ಒಂದು ಜನರ ಮಧ್ಯದಲ್ಲಿ ಕೂಡ ಇರುವಾತನಾಗಿದ್ದಾನೆ ಅಂಥೇಳಿ ನಾವು ಅರ್ಥ ಮಾಡ್ಕೋಬೇಕು. ಸೊ ಮೊದಲನೇ ಕೋರಿಂಥದವರಿಗೆ ಬರೆದ ಪತ್ರಿಕೆ ಆರು ಹತ್ತೊಂಬತ್ತು ಇಪ್ಪತ್ತರಲ್ಲಿ the Holy Spirit will Holy Spirit dwells within every believers in Jesus Christ. ಈ ವಾಕ್ಯದಲ್ಲಿ ಏನು ಹೇಳುತ್ತೆ ಅಂತಂದರೆ, ಪವಿತ್ರಾತ್ಮನು ಪ್ರತಿಯೊಂದು ಪ್ರತಿಯೊಬ್ಬ ಕ್ರೈಸ್ತ ಯೇಸು ಸ್ವಾಮಿ ಮೇಲೆ ವಿಶ್ವಾಸ ಯಾರ್ಯಾರು ಇಟ್ಟಿದಾರಲ್ಲ ಅವರ ಅವರಲ್ಲಿ ಪವಿತ್ರಾತ್ಮನು ನೆಲೆಯಾಗಿರ್ತಾನೆ ಅಂಥೇಳಿ ನಾವು ಈ ವಾಕ್ಯದಾಗ ನಾವು ಓದ್ಬೋದು. The bodies of Christians are his temple. ನಾ ಯೇಸು ಸ್ವಾಮಿಯನ್ನು ನನ್ನ ಸ್ವಂತ ರಕ್ಷಕನು ಮತ್ತು ನನ್ನ ಒಡೆಯ ಎಂದು ನಾವು ಯಾರ್ಯಾರು ಒಪ್ಕೊಂಡಿದ್ದೀವಲ್ಲ, ಅವ್ರು ಎಲ್ಲರ ಒಂದು ದೇಹದಲ್ಲಿ, ಅವ್ರ ಬಾಡಿಯಲ್ಲಿ ದೇವರು ಇರ್ತಾರೆ, ಪವಿತ್ರಾತ್ಮನು ಇರ್ತಾರೆ ಅಂಥೇಳಿ ನಾವು ತಿಳ್ಕೊಬೋದು. ಏಕೆಂದರೆ ಈ ವಾಕ್ಯದಲ್ಲಿ ಅದೇ ಹೇಳ್ತದೆ. ಮೊದಲನೇ ಕೊರಿಂಥಿಯದವರಿಗೆ ಬರೆದ ಪತ್ರಿಕೆ ಮೂರು ಹದಿನಾರರಲ್ಲಿ ನಾವು ದೇವರ ಆಲಯವಾಗಿದ್ದೇವೆ ಅಂಥೇಳಿ, ಆತನು ನಮ್ಮಲ್ಲಿ ವಾಸ ಮಾಡ್ತಾನೆ ಅಂಥೇಳಿ ನಾವು ಈ ವಾಕ್ಯದಲ್ಲಿ ನೋಡ್ಬೋದು. So we know that the Holy Spirit was sent by the Father. ಇವಾಗ ನಾವು ಏನು ತಿಳ್ಕೊಬೇಕು, ಏನು ತಿಳ್ಕೊತಾ ಇದ್ದೀವಿ ಅಂತಂದರೆ, ಪವಿತ್ರ ಆತ್ಮನಿಗೆ ಯಾರು ಕಳಿಸಿದಾರೆ ಅಂತಂದ್ರೆ, ಪವಿತ್ರ ಆತ್ಮನಿಗೆ ಕಳಿಸಿದವರು ತಂದೆಯಾದ ದೇವರು. ತಂದೆಯಾದ ದೇವರು ಯಾರ ಮೂಲಕ ಕಳಿಸ್ಯಾರ ಅಂತಂದ್ರೆ, ಯೇಸು ಸ್ವಾಮಿಯವರ ಮೂಲಕವಾಗಿ ಪವಿತ್ರಾತ್ಮನನ್ನು ನಮಗೆ ಕಳಿಸಿದ್ದಾರೆ. ಎದ್ರ ಸಲೇಕ ಅಂತಂದರೆ, ಪವಿತ್ರಾತ್ಮನು ನಮಗೆ ಒಂದು ಸಹಾಯಕನಾಗಿ ದೇವರು ಯೇಸು ಸ್ವಾಮಿ ಮೂಲಕ ಮತ್ತು ಯೇಸು ಸ್ವಾಮಿ ಕಳಿಸಿದ್ದಾರೆ ಅಂಥೇಳಿ ನಾವು ವಾಕ್ಯದಲ್ಲಿ ನೋಡ್ಬೋದು. ಯಾಕೆಂದರೆ ಯೇಸು ಸ್ವಾಮಿನೇ ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದ್ರೆ, But the Helper, the Holy Spirit, whom the Father will send in my name, he will teach you all things and bring to your re remembrance all that I have said to you. ಪವಿತ್ರಾತ್ಮನು ನನ್ನ ಹೆಸರಿನ ಮೇಲೆ ತಂದೆಯ ದೇವರು ನಿಮಗೆ ಕಳಿಸ್ಕೊಡ್ತಾನೆ. ಆತನು ಏನು ಮಾಡ್ತಾನೆ ಪವಿತ್ರಾತ್ಮನು ಅಂತಂದರೆ, ನಾನು ನಿಮಗೆ ಕಲಿಸಿಕೊಟ್ಟದ್ದು ಎಲ್ಲ ಏನು ಮಾಡ್ತಾನಂತ ಆತನು ಮತ್ತೆ ನಿಮಗೆ ಜ್ಞಾಪಕ ತರಿಸ್ತಾನಂಥೇಳಿ ನಾವು ಈ ಒಂದು ಯೇಸು ಸ್ವಾಮಿಯ ಮಾತನ್ನು ಕೇ ಈ ಒಂದು ವಾಕ್ಯದಲ್ಲಿ ಕೇಳಬಹುದು. ಏಕೆಂತಂದರೆ ನಾವು ಯೇಸು ಸ್ವಾಮಿಯವರು ಈ ಲೋಕಕ್ಕೆ ಬಂದರು, ಅವ್ರ ವಾಕ್ಯಗಳೆಲ್ಲ ಹೇಳಿದ್ರು, ಏನು ಯಾವ ರೀತಿ ನಾವು ಬದುಕಬೇಕು, ಹೆಂಗಿರಬೇಕು ಪ್ರತಿಯೊಂದು ಹೇಳಿದ್ರು. ಹೇಳಿದ ಮೇಲೆ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಏನು ಅಂದರೆ ಅವೆಲ್ಲ ಕಾಯ್ಕೊಂಡು ಹೋಗಬೇಕು. ಅವೆಲ್ಲ ಕಾಯ್ಕೊಂಡು ಹೋಗಬೇಕು ಅಂತಂದರೆ ನಮಗೆ ಒಬ್ಬನು ಎಚ್ಚರಪಡಿಸುವ ಆತನು, ನಮಗೆ ಒಂದು ಸಹಾಯಕನು ಅತಿ ಅಗತ್ಯವಾಗಿದೆ. ಅದಕ್ಕೋಸ್ಕರನೇ ಪವಿತ್ರ ಆತ್ಮನು ನಮಗೆ ದೇವರು ಕೊಡ್ತಾರೆ. ಯಾವಾಗ ನಾವು ಯೇಸು ಸ್ವಾಮಿಯನ್ನು ಒಪ್ಪಿಕೊಳ್ಳುತ್ತೇವೆ ಒಡೆಯ ರಕ್ಷಕ ಅಂಥೇಳಿ, ಆವಾಗ ನಮಗೆ ದೇವರು ಈ ಒಂದು ಸಹಾಯಕನನ್ನು ಕೊಡ್ತಾನೆ. ಆತನ ಎಲ್ಲದರಲ್ಲಿ ನಮಗೆ ಎಚ್ಚರಪಡಿಸ್ತಾನೆ ಮತ್ತು ಸಹಾಯ ಮಾಡ್ತಾನಂತೆ. So I will ask the Father. ಇಲ್ಲಿ ಯೇಸು ಸ್ವಾಮಿ ಹೇಳುವ ಮಾತು, ನಾನು ತಂದೆಯನ್ನು ಕೇಳ್ತಾ ಇದ್ದೀನಿ, ಮತ್ತು ತಂದೆಯೇ ನನ್ನ ಹೆಸರಿನಲ್ಲಿ ನಿಮಗೆ ಒಂದು ಸಹಾಯಕನನ್ನು ಕಳಿಸ್ತಾನೆ, ಆತನು ಯಾವಾಗಲೂ ನಿಮ್ಮ ಜೊತೆಗೇ ಇರ್ತಾನಂತ ಹೇಳಿ ಯೇಸು ಸ್ವಾಮಿ ಅವರು ಹೇಳ್ತಾರೆ. ಯಾರು ಅವ್ರು ಯಾರು ಅಂತಂದರೆ ಅವರೇ ಪವಿತ್ರಾತ್ಮನು. ಇವತ್ತು ನಾವು ಯೇಸು ಸ್ವಾಮಿಯನ್ನು ನಂಬಿದ್ದೇವೆ ಅಂತಂದರೆ, ರಕ್ಷಣೆ ಹೊಂದ್ಕೊಂಡಿದ್ದೇವೆ ಅಂತಂದರೆ, ಇವತ್ತು ನಾವು ಪವಿತ್ರಾತ್ಮನನ್ನು ಹೊಂದಿಕೊಂಡಿದ್ದೇವೆ. ಸೊ ಯೇಸು ಸ್ವಾಮಿ ಹೇಳಿದ ಮಾತು ನಾವು ಅದು ನೆರವೇರ್ತದೆ. ಯಾವ ಎಲ್ಲಿ ನೆರವೇರ್ತದೆ, ಅದು ಎಲ್ಲಿ ನಾವು ನೋಡ್ಬೋದು ಅಂತಂದರೆ, ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಪಂಚಶತಮ ದಿನದಂದು ಅಲ್ಲಿ ಏನಾಗ್ತದೆ ಅಂತಂದರೆ, ಪವಿತ್ರಾತ್ಮನು ಅಲ್ಲಿ ಇರುವಂಥ ಎಲ್ಲ ಒಂದು ಶಿಷ್ಯರ ಮೇಲೆ ಬರ್ತಾನೆ, ಎಲ್ಲಿ? ಯೆರೂಸಲೇಮಿನಲ್ಲಿ. ಸೊ ಯೇಸು ಸ್ವಾಮಿ ಹೇಳಿದ ಮಾತು ಅಲ್ಲಿ ನೆರವೇರಲ್ಪಡುತ್ತದೆ. ಮತ್ತು ಪವಿತ್ರಾತ್ಮನು, the Holy Spirit not always indwell God's people. ಪವಿತ್ರಾತ್ಮನು ಯಾವಾಗಲೂ ದೇವರ ಜನಗಳ ಮೇಲೆ ಇರಲಿಲ್ಲ ಅಂಥೇಳಿ ನಾವು did not always indwell God's people ಅಂಥೇಳಿ ನೋಡ್ಬೋದು. The Holy Spirit appeared only sporadically in the Old Testament. ಹಳೆ ಒಡಂಬಡಿಕೆದಲ್ಲಿ ನೋಡ್ ನೋಡ್ ನೋಡ್ಬೋದು. ಅಲ್ಲಿ ಏನು ಅಂತಂದರೆ, ಇಲ್ಲಿ ಯೇಸು ಸ್ವಾಮಿ ಸಹಾಯಕನ ಕಳಿಸ್ತೀನಿ, ಅವ ಪರ್ಮನೆಂಟಾಗಿ ನಿಂಬಲ್ಲೇ ಇರ್ತಾನ ಅಂತೇಳಿ ಯೇಸು ಸ್ವಾಮಿ ವಾಗ್ದಾನ ಮಾಡಿ ಹೇಳಿದನು. ಅದೇ ರೀತಿ ಆ ವಾಗ್ದಾನ ನೆರವೇರ್ತು. ಎಲ್ಲಿ ಅಂತಂದರೆ ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ. ಆದ್ರೆ ಹಳೆ ಒಡಂಬಡಿಕೆಯಲ್ಲಿ ಪವಿತ್ರಾತ್ಮನು ಅವಾಗವಾಗ ಬಂದು ಮತ್ತೆ ಹೋಗ್ತಾ ಇದ್ದನು ಹಳೆ ಒಡಂಬಡಿಕೆಯಲ್ಲಿ. So rather than dwell within the hearts of the people as he would do after the ministry of Christ, the Holy Spirit temporarily came upon certain men in the Old Testament to enable them to carry out God's plan. ಹಳೆ ಒಡಂಬಡಿಕೆಯಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಪವಿತ್ರಾತ್ಮನು ಬರ್ತಾ ಇದ್ದನು, ದೇವರವ್ರಿಗೆ ಪವಿತ್ರಾತ್ಮನನ್ನು ಕೊಡ್ತಾ ಇದ್ರು. ಯಾಕೆ ಕೊಡ್ತಾ ಇದ್ರು ಅಂತಂದ್ರೆ, ಅವ್ರದ್ದು ಒಂದು ಕೆಲಸ, ಅವ್ರದ್ದು ಒಂದು ಏನು ಪ್ಲ್ಯಾನ್ ಇದ್ದಿತ್ತು, ಏನು ಮಾಡ್ಬೇಕಂತ ಇದ್ರು ದೇವರು, ಆ ಒಂದು ಪವಿತ್ರಾತ್ಮನ ಸಹಾಯದ ಮೂಲಕ ಆ ಒಂದು ಪ್ರವಾದಿಯಾಗಿರಲಿ, ಆ ಒಂದು ಯಾರೇ ಒಂದು ವಿಶ್ವಾಸಿ, ಯಾರೇ ಒಂದು ದೇವರನ್ನು ನಂಬಿಕೊಂಡಿರುವಂಥವ್ರಿಗೆ ಅವರಿಗೆ ಕೊಡ್ತಾಯಿದ್ರು. ಅವ್ರ ಮೂಲಕ ಪವಿತ್ರಾತ್ಮನ ಸಹಾಯದಿಂದ ದೇವರ ಕೆಲಸವನ್ನು ನೆರವೇರಿಸ್ತಾ ಇದ್ರು. ಸೊ ಅದನ್ನು ನಾವು ಎಲ್ಲಿ ನೋಡ್ಬೋದು ಅಂತಂದರೆ, ಮೋಶೆಯ ಮೇಲೆ ಪವಿತ್ರಾತ್ಮನು ಬಂದನು. So he came upon Moses and then upon the seventy leaders Moses chose to help him. So ಅಲ್ಲಿ ಮೋಶೆಯ ಮೇಲೆ ಮತ್ತು ಎಪ್ಪತ್ತು ಎಪ್ಪತ್ತು ಮಂದಿ ಲೀಡರ್ಸ್ಗಳಂತ ಮೋಸಸ್ ಯಾರಿಗೆ ಹೆಲ್ಪ್ ಮಾಡ್ತಾ ಇದ್ದನಂಥೇಳಿ ಅವರಿಗೂ ಕೊಡಲ್ಪಡ್ತು, ಪವಿತ್ರಾತ್ಮನು ಬಂತು ಅಂಥೇಳಿ ಅಲ್ಲಿ ನೋಡ್ಬೋದು. ಮತ್ತು ಪವಿತ್ರಾತ್ಮನು ಸೌಲನ ಮೇಲೆ ಕೂಡ ಬಂದನು ಅಂಥೇಳಿ ನಾವು ನೋಡ್ಬೋದು ವಾಕ್ಯದಲ್ಲಿ. ಮತ್ತು ಆತನು ದಾವೀದನ ಮೇಲೆ ಕೂಡ ಪವಿತ್ರಾತ್ಮನು ಬಂದನು. ಯಾವಾಗ ಅಂತಂದ್ರೆ, ಸಮುವೇಲ ದಾವೀದನಿಗೆ ಒಂದು ಅಭಿಷೇಕ ಮಾಡ್ತಿರೋ ಟೈಮ್ನಾಗ ದಾವೀದನ ಮೇಲೆ ಪವಿತ್ರಾತ್ಮನು ಬಂದನು ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿ ಬಲಾಮ್ ಮೇಲೆ ಕೂಡ ಬಲಾಮನ ಮೇಲೆ ಕೂಡ ಪವಿತ್ರಾತ್ಮನು ಬಂದನು. ಅದರ ಮೂಲಕವಾಗಿ ಅವನು ಪ್ರವಾದನೆಯನ್ನು ನುಡಿಲಕ್ಕ ಸ್ಟಾರ್ಟ್ ಮಾಡಿದನು ಅಂತೇಳಿ ನಾವು ಈ ಎಲ್ಲ ಹಳೆ ಒಡಂಬಡಿಕೆಯಲ್ಲಿ ನೋಡ್ಬೋದು. ಸೊ ಹಳೆ ಒಡಂಬಡಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಪವಿತ್ರಾತ್ಮನು ಬಂದು ಹೋಗ್ತಾ ಇದ್ದನು, ಪರ್ಮನೆಂಟ್ ಆಗಿ ಇರ್ತಾ ಇರಲಿಲ್ಲ. ಪವಿತ್ರಾತ್ಮನು ಬರ್ತಾ ಇದ್ದನು, ಆತನ ಕೆಲಸ ಏನದ, ಎದ್ರ ಸಲೇದು ಅಂತೇಳಿ ಬಂದು ಆ ಆ ಕೆಲಸವನ್ನು ನೆರವೇರಿಸೋ ಸಲೇದು ಬರ್ತಿದ್ದೀನು, ಆ ಕೆಲಸ ಮುಗಿದ ಮೇಲೆ ಹೋಗ್ತಾ ಇದ್ದನು. ಇಲ್ಲ ಅಂದರೆ ಜನರು ಆ ದೇವರಿಗೆ ಅವರು ವಿಧೇಯರಾಗಿ ನಡೆಯಲು ಹೋದರು ಅಂತಂದ್ರೆ ಅವಾಗ ಕೂಡ ಪವಿತ್ರಾತ್ಮನ ಏನು ಮಾಡ್ತಾ ಇದ್ದನು, ಅವರಿಗೆ ಬಿಟ್ಟು ಹೋಗ್ತಾ ಇದ್ದನು, ಅವ್ರ ಜೊತೆ ಇರ್ತಾ ಇರಲಿಲ್ಲ. ಸೊ ಇದು ನಾವು ಎಲ್ಲಿ ನೋಡಬಹುದು? ಮೊದಲನೇ ಸಮುವೇಲ ಹದಿನಾರು ಹದಿನಾಲ್ಕರಲ್ಲಿ ಸೌಲನು ಸೌಲನಲ್ಲಿರ್ತಕ್ಕಂಥ ಪವಿತ್ರಾತ್ಮನು ಬಿಟ್ಟು ಹೋಗುವುದು ನೋಡ್ಬೋದು. ಅದೇ ರೀತಿ ನಾವು ಸ್ಯಾಮ್ಸೋನಿಗೆ ಕೊಟ್ಟಂಥ ಪವಿತ್ರಾತ್ಮ ಬಿಟ್ಟು ಹೋಗೋದು ನೋಡ್ಬೋದು ನಾವು. ಸೊ ಈ ರೀತಿ so his filling empowering presence was not permanent in any individual at the time. ಅದು ಪರ್ಮನೆಂಟಾಗಿ ಪವಿತ್ರಾತ್ಮನು ಯಾರ ಹತ್ರನೂ ಇರಲಿಲ್ಲ ಹಳೆ ಒಡಂಬಡಿಕೆಯಲ್ಲಿ. ಆತನು ಬಂದನು, ಆತನ ಕೆಲಸ ಏನದ ಅದನ್ನು ಮಾಡಿದನು. ಆಮೇಲೆ ಅದು ಜನಗಳಿಗೆ ಒಳ್ಳೆ ರೀತಿ ಆಗುವಂಥ ಕೆಲಸ ಏನಾದರೂ ದೇವರು ಪ್ಲ್ಯಾನ್ ಮಾಡಿದರೆ ಆ ಪ್ಲ್ಯಾನನ್ನು ನೆರವೇರಿಸಿದನು, ಅದನ್ನು ಕಂಪ್ಲೀಟ್ ಮಾಡಿದನು. ಮಾಡಿದ್ಮೇಲೆ ತಿರುಗಿ ಪವಿತ್ರಾತ್ಮನು ಅವನನ್ನು ಬಿಟ್ಟು ಹೋಗ್ತಾನೆ. ಅವರು ದೇವರಿಗೆ ವಿಧೇಯರಾಗದೆ ಹೋದರೂ ಕೂಡ ಆತನು ಬಿಟ್ಟು ಹೋಗ್ತಾ ಇದ್ದನು. ಆದರೆ ಇಲ್ಲಿ ನಾವು ಹೊಸ ಒಡಂಬಡಿಕೆಯಲ್ಲಿ ಏನು ನೋಡ್ತೀವಿ, ಪವಿತ್ರಾತ್ಮನು ಯಾವ ರೀತಿ ಬರ್ತಾ ಇದ್ದಾನೆ ಅಂಥೇಳಿ ನಾವು ನೋಡಬೇಕಾದರೆ, ಅಲ್ಲಿ ಹಳೆ ಹಳೆ ಒಡಂಬಡಿಕೆಯಲ್ಲಿ ಪವಿತ್ರಾತ್ಮನು ಒಂದು ಫಿಸಿಕಲ್ ಒಂದು ದೇವ್ರ ಗುಡಿ, ಆ ಗುಡಿ ಒಳಗೆ ನೆ ಪವಿತ್ರಾತ್ಮನು ಅಲ್ಲಿ ನೆಲೆಸ್ತಾ ಇದ್ದನಂತ. ಆದರ ಹೊಸ ಒಡಂಬಡಿಕೆದಾಗ ಬಂದು ನಾವು ನೋಡ್ಬೇಕಂತಂದ್ರೆ ಇಲ್ಲಿ ಪವಿತ್ರಾತ್ಮನು ಗುಡಿಗಳಲ್ಲಿ ವಾಸ ಮಾಡಲಿಲ್ಲ. ಎಲ್ಲಿ ವಾಸ ಮಾಡಿದನು ಅಂತಂದರೆ ಜನಗಳಿಗೆ ಮತ್ತು ಆತನ ವಿಶ್ವಾಸಿಗಳು ಯಾರು ಯೇಸು ಸ್ವಾಮಿಯನ್ನು ರಕ್ಷಕ ಎಂದು ಒಪ್ಪಿಕೊಂಡಿದಾರಲ್ಲ ಅವರಲ್ಲೇ ಆ ಪವಿತ್ರಾತ್ಮನು ನೆಲೆಸ್ತೇನೆ ಅಂಥೇಳಿ ಯೇಸು ಸ್ವಾಮಿಯವರು ನಮಗೆ ವಾಗ್ದಾನ ಮಾಡ್ತಾರೆ. ಸೊ ಯಾವ ರೀತಿ ಅಂತಂದರೆ ಪವಿತ್ರಾತ್ಮನು ಹಳೆ ಒಡಂಬಡಿಕೆ ಯೇಸು ಸ್ವಾಮಿ ಬರೋದಕ್ಕಿಂತ ಮುಂಚೆ ಎಲ್ಲಿರ್ತಾ ಇದ್ದನು ಅಂತಂದರೆ ಆತನು ದೇವಾಲಯದಲ್ಲಿ ವಾಸ ಮಾಡ್ತಾ ಇದ್ದನು. ಯಾವಾಗ ಯೇಸು ಸ್ವಾಮಿ ಶಿಲುಬೆಯ ಮೇಲೆ ನಮ್ಮೆಲ್ಲರ ಪಾಪಗಳಿಗೋಸ್ಕರ ಸತ್ತನು, ಆವಾಗ ಆ ಒಂದು ಸಭೆಯಲ್ಲಿ, ಆ ಒಂದು ಚರ್ಚಲ್ಲಿ, ಆ ಒಂದು ದೇವಾಲಯದ ಪರದೆನೇ ಹರಿದೋಯ್ತು. ಸೊ ಇದರಿಂದ ಏನು ಗೊತ್ತಾಗ್ತದಂತಂದರೆ ಆ ದೇವ ಆಲಯದಲ್ಲಿ ಕೂಡ ಪವಿತ್ರಾತ್ಮನು ಇರಲಿಲ್ಲ. ಸೊ ಅದು ಎರಡು ಭಾಗ ಆಗೋಯ್ತು, ಆ ಒಂದು ಪರದೆ ಎರಡು ಭಾಗ ಆಗೋಯ್ತು ಅಂತೇಳಿ ನಾವು ಓದ್ಬೋದು. ಆವಾಗ ಆ ಒಂದು ಪವಿತ್ರಾತ್ಮನು ಅಲ್ಲಿಂದ ಬಿಟ್ಟು ಯಾರ್ಯಾರು ಯೇಸು ಸ್ವಾಮಿಗೆ ನನ್ನ ರಕ್ಷಕನು ನನ್ನ ಒಡೆಯನು ಅಂತೇಳಿ ಯಾರು ಒಪ್ಕೋತಾರಲ್ಲ ಅವರಲ್ಲಿ ನೆಲೆಸ್ತಾನೆ ಅಂಥೇಳಿ ನಾವು ವಾಕ್ಯದಲ್ಲಿ ನೋಡ್ಬೋದು. ಏಕೆಂದರೆ ಯೇಸು ಸ್ವಾಮಿಯನ್ನು ಒಪ್ಪಿಕೊಂಡವರು ಯಾರೇ ಇರಲಿ, ಅವರು ಪಾಪ ಕ್ಷಮಾಪಣೆಯನ್ನು ಪಶ್ಚಾತ್ತಾಪ ಪಟ್ಟು ಮತ್ತು ಯೇಸು ಸ್ವಾಮಿ ಮೂಲಕನೇ ನನಗೆ ರಕ್ಷಣೆ ಎಂದು ಯಾರು ನಂಬ್ತಾರ ಅವರಲ್ಲಿ ಪವಿತ್ರಾತ್ಮನು ನೆಲೆಸುವ ಆತನಾಗಿದ್ದಾನೆ ಅಂಥೇಳಿ ನಾವು ವಾಕ್ಯದಲ್ಲಿ ಓದಬಹುದು. ಸೊ ಪವಿತ್ರಾತ್ಮನು ನಮ್ಮಲ್ಲಿ ವಾಸ ಮಾಡುವ ಆತನಾಗಿದ್ದಾನೆ. ಅವನು ಏನು ಮಾಡ್ತಾನೆ ಅಂತಂದರೆ ನಾವು ಪ್ರಾರ್ಥನೆ ಮಾಡ್ಲಕ್ಕ ನಮ್ಗೆ ಸಹಾಯ ಮಾಡ್ತಾನೆ. ಆತನು ನಾವು ದುಃಖದಲ್ಲಿದ್ದಾಗ ನಮ್ಗೆ ಆತನು ನಮ್ಮ ದುಃಖಗಳನ್ನು ನಮ್ಗೆ ಆಧಾರ ಆಧರಿಸ್ತಾನೆ ಆತನು ಪವಿತ್ರಾತ್ಮನು. ಸೊ ಮತ್ತು ಆತನು ನಾವೇನಾದರೂ ಮಾತಾಡ್ಬೇಕಂತಂದರೆ ಪವಿತ್ರಾತ್ಮನು ನಮ್ಮಲ್ಲಿದ್ದಾಗ ನಾವು ಏನು ಮಾತಾಡಬೇಕು ಆ ಪವಿತ್ರಾತ್ಮನು ನಮಗೆ ತಿಳಿಯಪಡಿಸ್ತಾನೆ. ನಮ್ಮ ನಮ್ಮ ಸಲುವಾಗಿ, ನಮ್ಮ ಮೂಲಕವಾಗಿ ನಮಗೋಸ್ಕರ ಆತನು ಮಾತನಾಡುವ ಆತನಾಗಿರ್ತಾನಂಥೇಳಿ ನಾವು ವಾಕ್ಯದಲ್ಲಿ ನೋಡಬಹುದು. ಸೊ ಪವಿತ್ರಾತ್ಮನು ನಾವು ಎಲ್ಲಿರ್ತೀವೋ ಪ್ರತಿಯೊಂದು ಸ್ಥಳದಲ್ಲಿ ಇರುವ ಆತನಾಗಿದ್ದಾನೆ. ಏಕೆಂದರೆ ಪವಿತ್ರಾತ್ಮನು ಯೇಸು ಸ್ವಾಮಿ ನಂಬಿಕೊಂಡ ಮೇಲೆ ಆತನು ನಮ್ಮ ನಮ್ಮಲ್ಲಿ ನೆಲವಿ ನೆಲೆ ನೆಲೆಸುವ ಆತನಾಗಿರೋದ್ರಿಂದ ನಾವು ಎಲ್ಲಿಗೆ ಹೋದರೂ, ನಾವು ಎಲ್ಲಿದ್ದರೂ ಭೀ ಪವಿತ್ರಾತ್ಮ ನಮ್ಮಲ್ಲೇ ಇರ್ತಾನೆ ಅಂಥೇಳಿ ನಾವು ತಿಳ್ಕೊಳ್ಬೇಕು. ಸೊ ಅದಕ್ಕೋಸ್ಕರ ನಾವು ಏನಾದರೂ ಏನಾದರೂ ಬೇರೆದು ಏನಾದರೂ ಮಾಡ್ಲತ್ತಿದೆವು, ಏನೋ ಒಂದು ಕೆಟ್ಟದ ಆಲೋಚನೆ ಮಾಡತ್ತೀವಿ ಅಂದರೆ, ಕೆಟ್ಟದ ಕೆಲಸ ಮಾಡತ್ತಿದೆವು, ದೇವ್ರಿಗೆ ವಿರೋಧವಾಗಿ ನಡ್ಕೊಳತ್ತಿದ್ದೇವೆ ಅಂತಂದರೆ, ನಾವು ಯಾವಾಗಲೂ ನಮ್ಮಲ್ಲಿ ಪವಿತ್ರಾತ್ಮನು ಇದ್ದಾನೆ ಎನ್ನುವಂಥದ್ದು ನಾವು ಮರೆತು ಹೋಗಬಾರ್ದು. ಯಾಕಂದರೆ ಪವಿತ್ರಾತ್ಮನು ನಮಗೆ ಎಚ್ಚರಿಸ್ತಾ ಇರ್ತಾನೆ, ನನ್ನ ಮಗನೇ, ನನ್ನ ಮಗಳೇ, ನೀನು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಇದು ಮಾಡ್ತಾ ಇದ್ದೀನಿ ಅಂಥೇಳಿ ನಮಗೆ ಪವಿತ್ರಾತ್ಮನು ಎಚ್ಚರಪಡಿಸ್ತಾನೆ. ಅದಕ್ಕೋಸ್ಕರ ನಮ್ಮ ವಾಕ್ಯನೇ ಏನು ಹೇಳ್ತದ ಅಂತಂದರೆ, ಪವಿತ್ರಾತ್ಮ ನಮ್ಗೆ ಆಲ್ರೆಡಿ ವಾರ್ನಿಂಗ್ ಮಾಡ್ಲತ್ತರ್ ಭೀ ನಾವೇನು ಮಾಡ್ಲತ್ತಿದೆವು, ಆತನಿಗೆ ಮನಸ್ಸಿಗೆ ನೋವು ಮಾಡೋ ಥರ ಮಾಡ್ತಾ ಇದ್ದೀವಿ, ಆತನಿಗೆ ನಾವು ದುಃಖ ಪಡಿಸ್ತಾ ಇದ್ದೆವು. ಸೊ ನಾವು ಆತನಿಗೆ ವಿರುದ್ಧವಾಗಿ ಏನಾದರೂ ಮಾಡ್ದೇವು ಅಂತಂದರೆ ಪವಿತ್ರಾತ್ಮನು ನೊಂದುಕೊಳ್ಳುವ ಆತನಾಗಿರ್ತಾನೆಂದು ನಾವು ತಿಳಿದುಕೊಳ್ಳಬೇಕು. ಏಕೆಂದರೆ ವಾಕ್ಯದಲ್ಲಿ ಅದು ನಾವು ನೋಡ್ತೀವಿ, ಪವಿತ್ರಾತ್ಮನಿಗೆ ನಾವೇನು ಮಾಡಬಾರ್ದಂತ ಅಂತಂದ್ರೆ ಆತನಿಗೆ ನಾವು ದುಃಖ ಪಡಿಸ್ಬಾರ್ದು ಅಂತೇಳಿ ನಾವು ನೋಡ್ತೇವೆ. ಸೊ ಅದಕ್ಕೋಸ್ಕರ ಎಲ್ಲಿಗೆ ಹೋದರೂ ನಾವು ಪವಿತ್ರಾತ್ಮ ನಮ್ಮ ಜೊತೆಗಾರನಾಗಿ ತೊಗೊಂಡು ಹೋಗ್ತೇವೆ. ಅದಕ್ಕೋಸ್ಕರ ನಾವು ಏನಾದರೂ ಒಂದು ತಪ್ಪು ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ಭೀ ನಾವು ಈ ಪವಿತ್ರಾತ್ಮ ನಮ್ಮ ಹತ್ರ ಇದ್ದಾನೆ ಅಂಥೇಳಿ ನಾವು ತಿಳಿದುಕೊಳ್ಬೇಕು ಮತ್ತು ದೇವರ ಭಯದಲ್ಲಿ ನಾವು ಜೀವಿಸುವವರಾಗಿರಬೇಕು. ಪವಿತ್ರಾತ್ಮನು ಪ್ರತಿಯೊಂದು ಕ್ಷಣ ಕ್ಷಣ ನಮ್ಮನ್ನು ನೋಡುವ ಆತನಾಗಿದ್ದಾನೆ. ಅದಕ್ಕೋಸ್ಕರ ಪವಿತ್ರಾತ್ಮನ ಸಹಾಯದ ಮೂಲಕವಾಗಿ ನಾವು ದೇವರಿಗೆ ಇನ್ನು ಹತ್ತಿರವಾಗಿ ಜೀವಿಸ್ತೇವೆ. ಸೊ ಇವಾಗ ಕೆಲವೊಬ್ಬರು ಏನು ಹೇಳ್ತಾರ ಅಂತಂದ್ರೆ, ಪವಿತ್ರಾತ್ಮನು ನಾನು ನಿನಗೆ ಕೊಡ್ತೀನಿ, ನಾನು ನನಗೆ ಪವಿತ್ರಾತ್ಮ ಬಂದಿದೆ, ನಾ ಪವಿತ್ರಾತ್ಮ ನಿನಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಶುದ್ಧ ಶುದ್ಧ ಅದು ತಪ್ಪು. ಅದು ಪವಿತ್ರಾತ್ಮ ಬೇರೆ ಯಾರಾದರೂ ನಮಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಇದೇ ರೀತಿ ಅನೇಕ ಜನರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಾ ನನಗೆ ಪವಿತ್ರಾತ್ಮನ ವರ ಇದೆ, ನನ್ನಲ್ಲಿ ಪವಿತ್ರಾತ್ಮನು ಆಲ್ರೆಡಿ ಇದ್ದಾನೆ, ಆ ಪವಿತ್ರಾತ್ಮನನ್ನು ನಾನು ನಿನಗೆ ಕೊಡ್ತೀನಿ ಅಂತೇಳಿ ಬೇರೆಯವ್ರ ತಲೆ ಮೇಲೆ ಕೈ ಇಟ್ಟು ತಗೋ ಪವಿತ್ರಾತ್ಮದಿಂದ ನಿನಗೆ ಕೊಡ್ತಾ ಇದ್ದೀನಿ ಅಂತೇಳಿ ಪವಿತ್ರಾತ್ಮ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಕರೆಕ್ಟ್ ಅಲ್ಲ. ಏಕೆಂದರೆ ನಾವು ಯಾವತ್ತು ಯೇಸು ಸ್ವಾಮಿಯನ್ನು ನಂಬಿಕೊಳ್ತೇವೋ ಪ್ರತಿಯೊಬ್ಬರು, ಅದು ಇವರಿಗೆ ಅಂತಿಲ್ಲ, ಯಾರ್ಯಾರು ನಂಬಿಕೆಯಿಂದ ಪಶ್ಚಾತ್ತಾಪದಿಂದ ದೀಕ್ಷಾಸ್ನಾನ ಹೊಂದಿಕೊಂಡು ಯಾರು ಯೇಸು ಸ್ವಾಮಿಯನ್ನು ನಂಬಿಕೊಳ್ತಾರೋ ಪ್ರತಿಯೊಬ್ಬರಿಗೆ ಪವಿತ್ರಾತ್ಮನನ್ನು ಕೊಡಲ್ಪಡುತ್ತದೆ ಎಂದು ವಾಕ್ಯ ಹೇಳ್ತಾ ಇದೆ. ಅದಕ್ಕೋಸ್ಕರ ಯಾರಾದರೂ ನಿಮಗೆ ಪವಿತ್ರಾತ್ಮನು ನನಗೊಬ್ಬನಿಗೆ ಕೊಟ್ಟಿದ್ದಾನೆ, ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದರೆ ದಯವಿಟ್ಟು ಆ ರೀತಿಯಾದ ಒಂದು ಬೋಧನೆಯಿಂದ ಎಚ್ಚರವಾಗಿರ್ರಿ. ಈ ಸಮಯದಲ್ಲಿ ನಾವು ಈ ವಾಕ್ಯದಾಗ ಏನು ನೋಡಿದೀವಿ ಅಂತಂದರೆ, ಪವಿತ್ರಾತ್ಮ ಎಲ್ಲಿ ಇರ್ತಾನೆ? ತಂದೆಯಾದ ದೇವರು ಪರಲೋಕದಲ್ಲಿರುವ ಆತನು, ಯೇಸು ಸ್ವಾಮಿ ಬಲಗಡೆಯಲ್ಲಿರುವ ಆತನು ಅಂಥೇಳಿ ನಾವು ನೋಡಿದ್ವಿ. ಆದರೆ ಪವಿತ್ರಾತ್ಮನು ಎಲ್ಲಿರ್ತಾನೆ? ಪವಿತ್ರಾತ್ಮನು ನಮ್ಮ ಮಧ್ಯದಲ್ಲಿ ನಮ್ಮಲ್ಲಿ ಜೀವಿಸುವ ಆತನಾಗಿದ್ದಾನೆಂದು ಈ ಒಂದು ವಾಕ್ಯದ ಮೂಲಕವಾಗಿ ನಾವು ನಿಮಗೆ ತಿಳಿಯಪಡಿಸಿದ್ವಿ. ದೇವರು ಈ ವಾಕ್ಯವನ್ನು ನಿಮ್ಮ ಒಂದು ಆತ್ಮಿಕ ಒಂದು ಬೆಳವಣಿಗೆಗೆ ಸಹಾಯ ಮಾಡಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಇದೇ ರೀತಿ ಇನ್ನೂ ಅನೇಕ ವಿಡಿಯೋಗಳನ್ನು ಮಾಡಿ ಅನೇಕ ವಿಷಯಗಳನ್ನು ನಾವು ಕಲಿತುಕೊಳ್ಳೋಣ. ಇದರಲ್ಲಿ ಇನ್ನೂ ಹೆಚ್ಚಾಗಿ ದೇವರು ಪವಿತ್ರಾತ್ಮನ ಸಹಾಯದಿಂದ ನಮ್ಮನ್ನು ನಡೆಸಲಿ. ದಯವಿಟ್ಟು ಎಲ್ಲರೂ ಪ್ರಾರ್ಥನೆ ಮಾಡಿ ಇನ್ನೂ ಅನೇಕ ವಿಷಯಗಳನ್ನು ನಾವು ಕಲಿತುಕೊಳ್ಳಲು ಕೃಪೆಯಾಗಲಿ ಎಂದು ಈ ವಿಡಿಯೋವನ್ನು ನೋಡಿದ ಈ ನಿಮ್ಮೆಲ್ಲರಿಗೂ ಯೇಸು ಸ್ವಾಮಿ ನಾಮದಲ್ಲಿ ನಾನು ವಂದಿಸುವವನಾಗಿದ್ದಾನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.